ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ Kannada vaishya ಸಮಾಜಕ್ಕೆ ವರದಿನವನ್ನಾಗಿ ಅನುಗ್ರಹಿಸಿದ ಮಾಘಶುದ್ಧ ಪ್ರತಿಪದೆಯ ಇತಿಹಾಸದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮಾಘಶುದ್ಧ ಪ್ರತಿಪದೆ ಮೊಟ್ಟ ಮೊದಲಿಗೆ ಆರಂಭವಾದುದು ಸಾಕ್ಷಾತ್ ಶಿವನ ಆತ್ಮಲಿಂಗವೇ ನೆಲೆಗೊಂಡಂತಹ ಪವಿತ್ರ ಕ್ಷೇತ್ರವಾದ ಗೋಕರ್ಣದಲ್ಲಿ. ಈ ಗೋಕರ್ಣದಲ್ಲಿರುವ Kannada vaishya ಸಮಾಜ ಬಾಂಧವರಿಗೂ sringeri ಯ ಶಾರದಾ ಪೀಠಕ್ಕೂ ಸಂಬಂಧ ಬೆಳೆಯೋದಕ್ಕೆ ಕಾರಣ ಗೋಕರ್ಣದಲ್ಲಿ ಇದ್ದಂತಹ shringeri ಜಗದ್ಗುರುಗಳಿಂದಲೇ ಸ್ಥಾಪಿತವಾದಂತಹ ಪುರಾತನವಾದ ಶಾರದಾಂಬ ದೇವಾಲಯ. ಈ ದೇವಾಲಯಕ್ಕೆ Kannada vaishya ಸಮಾಜದವರು ಬಹುಕಾಲದಿಂದಲೂ ಬಹಳ ಶ್ರದ್ಧೆ ಭಕ್ತಿಯಿಂದ ನಡೆದುಕೊಳ್ತಾ ಬರ್ತಾ ಇದ್ರು. ಆದ್ರೆ ಕಾಲ ಕಳೆದಂತೆ ದೇವಾಲಯ ಶಿಥಿಲಗೊಂಡು ದೇವಸ್ಥಾನಕ್ಕೆ ಹೋಗುವಂತ ದಾರಿ ಇಕ್ಕಟ್ಟಾಗುತ್ತದೆ. ಈ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದಂತಹ ಅಂದಿನ ಜಗದ್ಗುರುಗಳಾದ ಶ್ರೀ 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 ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರಲ್ಲಿ ಒಂದು ಯೋಚನೆ ಬರುತ್ತದೆ. ಗೋಕರ್ಣದಲ್ಲಿ ಒಂದು ಪ್ರತ್ಯೇಕವಾದ shringeri ಶಂಕರಮಠ ಸ್ಥಾಪನೆಯಾಗಬೇಕು, ಅದು Kannada vaishya ಸಮಾಜ ಬಾಂಧವರಿಂದಲೇ ಆಗಬೇಕು ಅನ್ನುವಂಥದ್ದು. ಈ ವಿಚಾರಕ್ಕೆ ಕಾರ್ಯತತ್ಪರರಾದಂಥವರು ಶ್ರೀ ಶ್ರೀಪಾದ ಶೆಟ್ಟರು. ಅವರು ಈ ಯೋಜನೆಯ ಮುಂದಾಳತ್ವವನ್ನು ವಹಿಸಿಕೊಂಡರಷ್ಟೇ ಅಲ್ಲದೆ ಶಿಥಿಲಗೊಂಡ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿಯೇ ಅಂದಿನ ಕಾಲದಲ್ಲಿಯೇ ಸುಮಾರು ಒಂಬತ್ತು ಸಾವಿರ ರೂಪಾಯಿಗಳನ್ನು ಸಂಗ್ರಹಿಸಿ ಗುರುಗಳ ಪಾದಾರವಿಂದಗಳಲ್ಲಿ ಸಮರ್ಪಿಸುತ್ತಾರೆ. ಮುಂದೆ ಶಂಕರಮಠ ಸ್ಥಾಪನೆಗೆ ಬೇಕಾದಂತಹ ಜಾಗವು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಡಾಕ್ಟರ್ ಕೊಪ್ಪಿಕರ್ ಅವರಿಂದ ದಾನವಾಗಿ ದೊರೆಯುತ್ತದೆ. ಮುಂದೆ ಗುದ್ದಲಿ ಪೂಜೆಗೆ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಗೋಕರ್ಣಕ್ಕೆ ಆಗಮಿಸ್ತಾರೆ. ಈ ಸಂದರ್ಭದಲ್ಲಿ Kannada vaishya ಸಮಾಜ ಬಾಂಧವರು ಬಹಳಷ್ಟು ಸಂಖ್ಯೆಯಲ್ಲಿ ಸೇರಿರ್ತಾರೆ ಹಾಗೂ ದೇವಾಲಯದ ನಿರ್ಮಾಣಕ್ಕೆ ತಮ್ಮ ಶಕ್ತ್ಯಾನುಸಾರ ಕಾಣಿಕೆಯನ್ನ ಸಲ್ಲಿಸ್ತಾರೆ. ಈ ಸಂದರ್ಭದಲ್ಲಿ Kannada vaishya ಸಮಾಜದವರಿಗೆ ವೈದಿಕ ಧರ್ಮದ ಮೇಲೆ ಇದ್ದಂತಹ ಪ್ರೀತಿ, ವಿಶ್ವಾಸ, ನಿಷ್ಠೆ ಹಾಗೂ ಶಂಕರರ ಬಗೆಗಿದ್ದ ಅಪಾರ ಗೌರವವನ್ನು ಕಂಡು ಗುರುಗಳು ಸಂತುಷ್ಟರಾಗ್ತಾರೆ. ಹಾಗೂ Kannada vaishya ಸಮಾಜದ ಬಾಂಧವರಲ್ಲಿ ಇದ್ದಂತಹ ಒಗ್ಗಟ್ಟು, ಉನ್ನತಿ, ವಿಶ್ವಾಸಗಳ ಕೊರತೆಯನ್ನ ಅರಿತಂತಹ ಗುರುಗಳು ಸಮಾಜದ ಮೇಲೆ ವಿಶೇಷವಾದ ಆಶೀರ್ವಾದ ಮಾಡುವಂತಹ ಕರುಣೆಯನ್ನ ತೋರ್ತಾರೆ. ಪ್ರತಿ ವರ್ಷ ಈ ದಿನ ಎಲ್ಲರೂ ಒಂದೆಡೆ ಒಟ್ಟಾಗಿ ಸೇರಿ ಆಚರಿಸಿರಿ, ಅಂದು ನಾನೆಲ್ಲೇ ಇದ್ದರೂ ನಿಮ್ಮಲ್ಲಿಗೆ ಬಂದು ಆಶೀರ್ವದಿಸುತ್ತೇನೆ. ಹಾಗೂ ಈ ದಿನ ಪ್ರಾರಂಭಿಸಿದ ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ಯಶಸ್ವಿಯಾಗುತ್ತದೆ. ಮತ್ತು ದುಡಿಯುವಂಥ ಒಬ್ಬ ವ್ಯಕ್ತಿ ತಿಂಗಳಿಗೆ ಒಂದು ರೂಪಾಯಿಗಿಂತಲೂ ಕಡಿಮೆ ಇಲ್ಲದಷ್ಟು ನಿಧಿ ಸಂಗ್ರಹಿಸಿರಿ, ಅದನ್ನು ಸಮಾಜದ ಏಳಿಗೆಗಾಗಿ ಇಲ್ಲವೇ ಯಾವ ವ್ಯಕ್ತಿ ತೊಂದರೆಯಲ್ಲಿದ್ದಾರೆಯೋ ಅವರಿಗೆ ತತ್ಕ್ಷಣ ದೊರೆಯುವಂತೆ ಮಾಡಿ ಎಂದು ಅಂತಃಕರಣ ಪೂರಕವಾದ ಆಶೀರ್ವಾದವನ್ನು ಮಾಡುತ್ತಾರೆ.
ಬಹುಶಃ ಇಂಥ ಆಶೀರ್ವಾದವನ್ನು ಹಿಂದೆ ಯಾರೂ ಪಡೆದಿರಲಿಲ್ಲವಂತೆ. ನ ಭೂತೋ ನ ಭವಿಷ್ಯತಿ ಎಂಬಂತೆ ಶಂಕರಮಠದ ಗುದ್ದಲಿಯ ಪೂಜೆ ಶುಭ ಸಂದರ್ಭದಲ್ಲಿ ಗೋಕರ್ಣ ಪುಣ್ಯ ಕ್ಷೇತ್ರದಲ್ಲಿ Kannada vaishya ಸಮಾಜ ಬಾಂಧವರು shrangeri ಜಗದ್ಗುರುಗಳಾದ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ಆಶೀರ್ವಾದಕ್ಕೆ ಭಾಜನರಾಗುತ್ತಾರೆ. ಇದೇ ಕನ್ನಡ ವೈಶ್ಯ ಸಮಾಜದವರ ಮೊಟ್ಟ ಮೊದಲ ಮಾಘಶುದ್ಧ ಪ್ರತಿಪದೆಯಾಗಿದೆ. ಜೈ ಗುರುದೇವ.